ಈಗ ನೆಕ್ಸ್ಟ್ ಮಾಡುವಂಥ ರೈತರಿಗೆ ಒಂದು ಸಲಹೆ ಕೊಡೋದು, ಈಗ ನಾರ್ಮಲ್ ಗೊಂಜಾಳ ಅವು ಆಗಲಿ ಬೆಳೆಯೋದ್ಕಿಂತ ಈ Dragon Fruit ಬೆಳೆದ್ರೆ ರೈತರಿಗೆ ಭಾಳ ಅನುಕೂಲ ಆಗುತ್ತೆ. ಏನ ಇಲ್ಲ ಅಂದರೂ ಎಕರೆಗೆ ಒಂದು ಫಸ್ಟ್ ಟೈಮು ಒಂದು ಟನ್ ಮಟ್ಟ ಹಣ್ಣು ಬರುತ್ತೆ. ಒಂದು ಕೆ ಜಿಗೆ ನೂರ ಐವತ್ತು ರೂಪಾಯ್ದಂಗೆ ಮಾರಿದ್ರು ಒಂದು ಒಂದೂವರೆ ಎರಡು ಲಕ್ಷ ಮೂರು ಲಕ್ಷದ ಮಟ್ಟ ಬೆಳೆ ತೆಗಿಬೋದು ರೀ ಹಣ್ಣಿಂದು. ನೆಕ್ಸ್ಟ್ ಅವರು ಸಸಿ ಮಾಡ್ಕೊಂಡು ಸಸಿನೂ ಮಾರ್ಬೋದು ರೀ. ಒಂದು ಒಂದು ಎಕರೆಗೆ ಎರಡು ಸಾವಿರ ಸಸಿ ಬೇಕಾಗುತ್ತೆ. ನಲ್ವತ್ತು ರೂಪಾಯಿಗೆ ಒಂದು ಸಸಿ ನಾವು ಕೊಟ್ಟು ನಾವು ತೊಗೊಂಬಂದಿದ್ದೇವೆ ರೀ. ಅದೇ ರೇಟ್ಗೆ ನಲ್ವತ್ತು ರೂಪಾಯಿಗೆ ಒಂದು ಸಸಿ ಮಾರಿದ್ರು ಒಂದು ಲಕ್ಷ ಸಾವಿರ ಒಂದು ಲಕ್ಷ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಬರುತ್ತೆ ರೀ ಒಂದು ಎಕರೆಗೆ ಸಸಿ ಮಾರಿದರು. ಮತ್ತು ಈಸಿ ಮೇಂಟೆನೆನ್ಸ್ ರೀ, ಈಸಿ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ಬೋದು. ಒಂದು ಈ ಕಂಬ ಒಂದು ಏಳು ಫೂಟಿನ ಕಂಬ ತರ್ಬೇಕು ರೀ. ಏಳು ಫೂಟಿನ ಕಂಬ, ಒಂದು ಫೂಟು ನೆಲದಾಗ ಒಂದು ಫೂಟು ಮಣ್ಣು ಬೀಳುತ್ತೆ, ಐದು ಫೂಟ್ ಮೇಲೆ ನಮಗೆ ಸಿಗುತ್ತೆ ರೀ. ಆ ಐದು ಫೂಟ್ ಕಂಬ ತರಿಸಿ ಅವನ್ನೆಲ್ಲ ಹುಗಿದು ಹಾಕಿದ್ರೆ ಕಂಬಕ್ಕೆ ನಾಲ್ಕು ಸಸಿ, ಕಂಬಕ್ಕೆ ನಾಲ್ಕು ಸಸಿ ಹಚ್ಚಿ ಮೇಲೆ ಅದೊಂದು ಟ ಕಬ್ಬಣ ಮೇಲೆ ಟಯರ್ ಹಾಕಿ ಇದು ಮಾಡಿದರೆ ಸಾಕು ರೀ. ಅವನು ಈಸಿಯಾಗಿ ಮೇಂಟೈನ್ ಮಾಡ್ಕೊತ ಹೋಗ್ಬೋದು ರೀ. ವಾರದಾಗ ಒನ್ ಟೈಮು ಎರಡು ಟೈಮು ನೀರು ಕೊಡ್ಬೋದು ರೀ. ಅದು ಒಂದು ತಾಸು ನೀರು ಕೊಟ್ರೆ ಸಾಕು ರೀ. ಒನ್ ಟೈಮ್ ಒಂದು ತಾಸು ಒಂದು ದಿನ ಎರಡು ದಿನಕ್ಕೊಮ್ಮೆ ಕೊಟ್ಕೊಂತ ಹೋದ್ರೆ ಸಾಕು ರೀ. ಇದಕ್ಕೆ ನೀರು ಹೆಚ್ಚಿಗೆ ಬೇಡ, ಒಂದು ಇಂಚು ನೀರು ಒಗೆಯೋದಿದ್ರೂ ಬೋರ್ ಇದ್ದರೂ ಸಾಕಾಗುತ್ತೆ. ಭಾಳ ಏನು.
ಸಸಿ ಹಚ್ಚಿ ಎಷ್ಟು ತಿಂಗಳಿಗೆ ಬರುತ್ತೆ ರೀ ಹಣ್ಣು?
ಹಾಂ, ಸಸಿ ಏನ ಈ ಸ್ಟಾರ್ಟಿಂಗ್ ಹಚ್ಚಿಂದ ಒಂದೂವರೆ ವರ್ಷದಿಂದ ಹದಿನೈದು ತಿಂಗಳಿಂದ ಫಲ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ ರೀ ಇದು.
ಹ್ಞೂ
ಹಣ್ಣು ಫಲ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಒಂದನೇ ತಿಂಗಳು ಎಷ್ಟು ಇದಾಗುತ್ತೆ?
ಫಸ್ಟ್ ತಿಂಗಳ ಒಂದು ಸ್ಟಾರ್ಟಿಂಗ್ ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ಬರುತ್ತೆ ರೀ. ಐವತ್ತು ಅರವತ್ತು ಕೆ ಜಿ ಮಾರಿಂದ ನೀವು ನೆಕ್ಸ್ಟ್ ಮತ್ತು ಒಂದು ಒಂದು ವಾರ ಹದಿನೈದು ದಿನ ಬಿಟ್ಟು ಹರಿದ್ರೆ ಮತ್ತು ಒನ್ ಟನ್ನು ಒಂದು ಕೆ ಒಂದು ಕ್ವಿಂಟಲು ಹಿಂಗೆ ಬರ್ತಾ ಹೋಗುತ್ತೆ ರೀ. ಒಂದೂವರೆ ಕ್ವಿಂಟಲು ಒಟ್ಟು ಸ್ಟಾರ್ಟಿಂಗ್ ಒಂದು ವರ್ಷಕ್ಕೆ ಒನ್ ಟನ್ನಿನ ಮೇಲೆ ಹಣ್ಣು ಬರುತ್ತೆ.
ಒಂದು ಟನ್ನಿಗೆ ಎಷ್ಟು ಬರುತ್ತೆ ಲಾಭ?
ಒನ್ ಟನ್ನಿಗೆ ಏನಿಲ್ಲ ಅಂದ್ರೂ ನೂ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಬರುತ್ತೆ ರೀ ಲಾಭ ಅದರದ್ದು ಒನ್ ಟನ್.
ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಇಯರ್ ಹೆಚ್ಚಿಗೆ ಆಗುತ್ತಾ ಹೋಗುತ್ತೆ.
ಹ್ಞೂ
ಒನ್ ಟನ್ ಇದ್ದಲ್ಲಿ ಎರಡು ಟನ್ ಬರ್ತಾ ಹೋಗುತ್ತೆ. ಹೆಂಗೆ ಇವು ಬಡ್ಸ್ ಇವು ಎಲೆ ಹೆಂಗೆ ಹೆಚ್ಚಿಗೆ ಹಾಕುತ್ತಾ ಹೋಗ್ತವೆ ಬ್ರ್ಯಾಂಚು, ಹಂಗೆ ಹಣ್ಣು ಹೆಚ್ಚಿಗೆ ಬರ್ಕೊಂತ ಹೋಗ್ತವೆ.
ಸ್ಟಾರ್ಟಿಂಗ್ ಎಷ್ಟು ಹ- ಹಣ್ಣು ಬರ್ತಾರೆ ಒಂದು ಗಿಡದಾಗ?
ಸ್ಟಾರ್ಟಿಂಗ್ ಒಂದು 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 ಕಂಬಕ್ಕೆ ಏನ ಇಲ್ಲ ಅಂದರೂ ಎರಡು ಕೆ ಜಿ ಹಣ್ಣು ಬರುತ್ತೆ ರೀ ಒಂದು ಕಂಬ ಇದಕ್ಕೆ ರೀ.
ಹ್ಞೂ ಹ್ಞೂ
ಒಂದು ಒಂದು ಸಸಿಗೆ ಹತ್ತು ಹಣ್ಣು ಅಂತ ಹಿಡಿದ್ರೂ ಒಂದು ಮೂವತ್ತು ಮೂವತ್ತೈದು ಹಣ್ಣು ಬರುತ್ತೆ ರೀ ಒಂದು ಕಂಬಕ್ಕೆ. ಹ್ಞೂ, ಒಂದು ಹಣ್ಣು ಎಪ್ಪತ್ತು ಎಂಬತ್ತು ರೂಪಾಯಿ ಒಂದು ಹಣ್ಣು ಮಾರುತ್ತೆ.
ಹ್ಞೂ ಹೆಂಗೆ ಒಂದು ಹಣ್ಣು ಹೋಗುತ್ತೆ ರೀ? ಹ್ಞೂ
ಹಾಂ ರೀ.
ಒಟ್ಟ ಒಟ್ಟಾರೆಯಾಗಿ ಎಷ್ಟು ಲಾಭ ವರ್ಷಕ್ಕಿದು?
ವರ್ಷಕ್ಕೆ ಏನಿಲ್ಲ ಅಂದ್ರೆ ಐದರಿಂದ ಆರು ಲಕ್ಷ ಮ ಆರು ಲಕ್ಷ ರೂಪಾಯಿ ತೆಗಿಬೋದು ರೀ ರೈತರು.
ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಎಷ್ಟೈತಿ ಇದು?
ಸ್ಟಾರ್ಟಿಂಗ್ ಐದು ಆರು ಲಕ್ಷ ರೂಪಾಯಿ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬರುತ್ತೆ ರೀ ನಿಮ್ಗೆ.
ಹ್ಞೂ
ಕಂಬ, ಸಸಿ, ಗೊಬ್ಬರ, ಆಳು ಇವೆಲ್ಲ ಡ್ರಿಪ್ಪು ಎಲ್ಲ ಹಿಡಿದ್ರೆ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಬರುತ್ತೆ.
ಹ್ಞೂ
ಮುಂದೆ ನಾನು ಮತ್ತೇನು ಮಾಡ್ತೀನಿ ಅಂದ್ರೆ ಮುಂದೆ ದುಡ್ಡು ಕಿಸೆ ಗಟ್ಟಿಗದಲ್ಲ, ಕಿಸೆ ಹರ್ಕಂತ ಹೋಗ್ಕೋ.
ಹ್ಮ್ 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 ಇದನ್ನ ಮಾಡಿದ್ರೆ ಕಿಸೆ ಇದಾಗತ್ತೆ.
ಇದನ್ನ ಮಾಡ ಇದನ್ನ ಮಾಡ ಕಿಸೆ ಡಬಲ್ ಹಾಕ್ಯಂತ ಹೋಗ್ತೈತಿ.
ಹ್ಮ್ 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 ಒಟ್ಟು ಇದನ್ನ ಬಿತ್ತನೆ ಮಾಡಿದ್ಮೇಲೆ ನಿಮ್ಗೆ ಖುಷಿ ಆಗಿದೆ, ನಿಮ್ ಸಾಲ ಗೀಲ ಆಗಿದೆ, ತೀರಿದೆ ಸಾಲ ಗೀಲ?
ಹಾ, ಖುಷಿ ಆಗಿದೆ, ಖುಷಿ ಆಗಿದೆ. ಸಾಲ ಮಾಡೇ ಮಾಡಿದ್ದೇನೆ.
ಹಾ
ಈಗ ಸಾಲ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಾಲ ತೀರ್ಸೇನೆ ಆರು ಲಕ್ಷದಾಗ.
ಹಾ ಹಾ ಹಾ
ಇಲ್ಲಿಂದ ಇತ್ತಾಗ ನಾ ಇದೇ ವರ್ಷ ತುಸು ಹೆಚ್ಚು ಸಾಲ ತೀರಿಸ್ತೀನಿ ಅನ್ನೋದು ನನಗೆ ಡೆಫಿನೆಟ್ ಐತಿ, ನಂಬಿಕೆ ಇದೆ.
ನಂಬಿಕೆ ಇದೆ.
ನಾವು ಹಾವೇರಿ ಜಿಲ್ಲಾ ಹಾವೇರಿ ತಾಲೂಕು ಅಗಡಿ ಗ್ರಾಮದ ಒಬ್ಬ ರೈತ. ನಾನು ಬಡ ಕುಟುಂಬದಿಂದ ಬಂದವ. ನಂದು ನಂದು ಜಮೀನು ಒಂದು ಎಕರೆ ಹದಿನೇಳು ಗುಂಟೆ ಜಮೀನು ಇದ್ದು ಅದರಲ್ಲಿ ಒಂದು ಎಕರೆ ಏಳು ಗುಂಟೆ Dragon Fruit ಮಾಡಿದ್ದೇನೆ.
ಹ್ಮ್
ಹತ್ತು ಗುಂಟೆದಾಗ ತೆಂಗು ಮತ್ತು ಬಾಳೆ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಮಾಡಿದಾಗ ಈ ರೈತರು ಇದನ್ನು ಬೆಳೆಯೋದಕ್ಕಿಂತ ಇದನ್ನು ಬೆಳೆದ ಬಿಟ್ಟು ಗೋವಿನ ಜೋಳ ಅವನ್ನು ಹಾಕಿದರೆ ಅದರಿಂದ ರೈತಗೆ ಏನೂ ಫಾಯ್ದೆ ಇಲ್ಲ. ಅದು ಗೊಬ್ಬರ ಆಳಿನ ಖರ್ಚು ಅದನ್ನು ಲೆಕ್ಕ ಹಾಕಿ ಆ ರೈತನ ಮಾಲು ಬಂದು ಹೊತ್ತಿನಾಗ ರೇಟ್ ತೆಳಗೆ ಬಂದು ಕಮ್ಮಿ ಆಗಿ ಹೀಗಾಗಿ ರೈತ ಅಂಗಿ ಹರ್ಕೊಂಡು ಹೋಗ್ಕಾನ ಹೊರತು ಅಂಗಿ ಹೊಲ್ಸ್ಕೊಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಈ Dragon Fruit ಮಾಡೋದ್ರಿಂದ ನಮಗೆ ದೊಡ್ಡ ಲಾಭ ಇದೆ.
ಏನೇನು ಲಾಭ ಆಗ್ಬೋದು, ಆಮೇಲೆ ಯಾವ ಥರ ಇದನ್ನ ಬೆಳೆಸ್ಬೋದು?
ಇದನ್ನು ಕಂಬ ನಿಲ್ಲಿಸಿ ಸಸಿ ಹಚ್ಚಿ ಗೊ ಸಗಣಿ ಗೊಬ್ಬರ ಹಾಕಿ ಬೇವಿನೆಣ್ಣೆ ಹೊಡ್ಕೊಂತ ಬೆಳೆಸಿ ಅಲ್ಲಿಂದ ಬಂದು ತಿರುಗಿ ಅದನ್ನು ಬೆಳ್ಕಂತ ಬಂದಾಗ ಕಟ್ಕೊಂತ ಬರಬೇಕು. ಕಟ್ಕೊಂತ ಬಂದಿಂದ ಕಂಬದ ಮ್ಯಾಗ ಬಂದ ಕಬ್ಬಣ ಕಟ್ಟಿ ಕ- ಈಗ ಗಾಲಿ ಹಾಕು, ಟೈರ್ ಗಾಲಿ, ಸೈಕಲ್ ಮೋಟ್ರ್ ಗಾಲಿ ಹಾಕಿ ಅದು ಮ್ಯಾಗ ಬಂದಿಂದ ಬೆಳ್ಕಂತ ಬಂದು ಫಲ ಬಿಡಕತ್ತೈತಿ.
ಹ್ಮ್ ಹ್ಮ್ ಹ್ಮ್
ಫಲ ಬಿಡಕತ್ತೆ. ನಂದು ಬೇರೆದವ್ರದ್ದು ಹೆಂಗೆ ಬಂದೈತೋ ಗೊತ್ತಿಲ್ಲ. ನಂದು ಒಂದೇ ಎಕರೆದಾಗ ಮೊದಲೇ ಎಂಟು ತಿಂಗಳಿಗೆ ಫಸಲು ಬಂದದ.
ಹ್ಮ್ ಹ್ಮ್
ಆ ಒಂದು ನೂರು ಹಣ್ಣು ಬಂದಿತ್ತು, ಕಮ್ಮಿ ಪ್ರಮಾಣದಾಗ ಬಂತು, ಭಾಳ ಎಲ್ಲ.
ಹ್ಮ್
ಅವಾಗ ನಾವು ಮಠ ಮಾನ್ಯ ಬೀಗರಿಗೆ ಕೊಟ್ಟು ಅದ್ರ ರೊಕ್ಕ ಮಾರಲಿಲ್ಲ, ಅದರಿಂದ ಆಯಿತು. ಎರಡನೇ ವರ್ಷ ಈಗ ಅಲ್ಲ ಏಳು ಕ್ವಿಂಟಲ್ ಹಣ್ಣನ್ನು ಕೊಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಒಂದು ನಲ್ವತ್ತು, ಒಂದು ಐವತ್ತು, ಒಂದು ಎಂಬತ್ತು, ಎರಡು ಹತ್ತರ ತನಕ ಕೊಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಇದರಿಂದ ನನಗೆ ಲಾಭ ಆಕ್ಯಂತ ಹೋಗಂತೆ.
ಹ್ಮ್
ನಾನು ಆರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇನೆ ಇದಕ್ಕೆ. ಆರು ಲಕ್ಷ ರೂಪಾಯಿ ಸ್ವಲ್ಪ ಹೆಚ್ಚು ಕಮ್ಮಿ ಆರು ಲಕ್ಷ ರೂಪಾಯಿ ಇದೇ ವರ್ಷ ನನಗೆ ಉತ್ಪನ್ನ ಬರ್ತದೆ, ಅದು ನನಗೆ ಗ್ಯಾರಂಟಿ ಐತಿ.
ಹ್ಮ್ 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 ಓಕೆ, ಆರು ಲಕ್ಷ ರೂಪಾಯ್ದು ಏನೇನು ಹಾಕಿದ್ರಿ ಇದಕ್ಕೆ? ಕಂಬ ಗಿಂಬಕ್ಕೆಲ್ಲ ಖರ್ಚಾಗುತ್ತೆ.
ಇದು ಕಂಬ ಎರಡು ನೂರ ಅರವತ್ತು ರೂಪಾಯಿಗೆ ಒಂದು ಕಂಬ, ಅಲ್ಲಿಂದ ತ ಹುಗ್ಯಾಕ ಒಂದು ಕಂಬಕ್ಕೆ ಒಂದು ನೂರು ರೂಪಾಯಿ, ಅದಕ್ಕೆ ಕಬ್ಬಣ ಕಟ್ಟಿ ಗಾಲಿ ಹಾಕಾಕ ಅದ್ರ ಖರ್ಚು ಬಂತು.
ಹಾಂ ಹ್ಮ್ ಹ್ಮ್
ಹಿಂಗೆ ಕಾಮ್ಯಾಗ ಕಟ್ಕೊಂತ ಹೋಗಿ ಆಳಿನ ಖರ್ಚು, ಅಲ್ಲಿಂದ ಕಳೆ ಖಾಸಗಿ ಒಮ್ಮೆಟ್ಟು ಕಳೆ ತೆಗ್ಸಿದ್ರಿಂದ ನಾಲ್ಕು ಸಾವಿರದಿಂದ ಐದು ಆರು ಸಾವಿರ ತನಕ ಖರ್ಚು ಬಂತು, ಕಳೆದ ಖರ್ಚು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆರು ಲಕ್ಷ ರೂಪಾಯಿ ಖರ್ಚು ಬಂತಂದು.
ಹ್ಮ್ ಹ್ಮ್.
ಹ್ಮ್ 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 ಅಂದ್ರೆ ಮೊದಲನೇ ಸಾರಿ ಇಷ್ಟು ಬಂದೇ ಬರುತ್ತೆ.
ಈ ವರ್ಷ ಬರ್ತೈತೆ ರೀ.
ಹಾಂ.
ತಿರುಗಿ ಸೆಕೆಂಡ್ ಟೈಮು ಗೊಬ್ಬರ ಒಟ್ಟು ಆಳಿನ ಖರ್ಚು ಹೊತ್ತೈತಿ.
ಹ್ಮ್
ಬೇಡ, ನಾವು ಹೊಡೆದದ್ದು ಬೇವಿನ ಎಣ್ಣೆ ಅಷ್ಟೆ, ಬೇರೆ ಎಣ್ಣೆ ಯಾವುದು ಕೆಮಿಕಲ್ಸ್ ಕುಡ್ಸೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾವಯವ ಗೊಬ್ಬರ ಅಷ್ಟೇ ಹೊಡಿಬೇಕು.
ಹ್ಮ್ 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 ಹ್ಮ್
ಹಿಂಗಾದ್ರೆ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಅದ್ರಾಗ ಹುಳ ಆಗ್ತಾವೆ ಅಂತ ಕನ್ಫ್ಯೂಸ್ ಆಗಿ ನಾವು ಯಾವುದೂ ಹಾಕಿಲ್ಲ.
ಸಾವಯವ ಗೊಬ್ಬರ, ಸಾವಯವ.
ಸಾವಯವ ಗೊಬ್ಬರದಿಂದಲೇ ಬೆಳೆಸ್ಕೊಂತ ಬಂದೇವಿ.
ಈಗ ಬೇರೆ ಬೇರೆ ಬೆಳೆಗಳನ್ನು ಹಾಕುವಂಥ ರೈತರಿಗೆ ಏನು ಹೇಳ್ತೀರಿ?
ಬೇರೆ ಬೇರೆ ಬೆಳೆಗಿಂತ ಅದು ನಾವು ಊಟಕ್ಕೆ ಅಷ್ಟೇ ನಾವು ಅದು ಮಾಡ್ಕೊಂಡಾಗೈತಿ, ಮುಂದೆ ಬೆಳೆಯೋಕ್ಕಾಗೋದಿಲ್ಲ ನಾವು ರೈತಗೆ.
ಭವಿಷ್ಯಕ್ಕೆ ದೃಷ್ಟಿ.
ಭವಿಷ್ಯ ಮುಂದೆ ನಾನು ಮತ್ತೇನು ಮಾಡ್ತೀನಿ ಅಂದ್ರೆ ಮುಂದೆ ದುಡ್ಡು ಕಿಸೆ ಗಟ್ಟಿಯಾಗೋದಿಲ್ಲ, ಕಿಸೆ ಹರ್ಕೊಂತ ಹೋಗ್ಕೋವೆ.
ಹಾಂ ಹಾಂ ಹ್ಮ್ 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 ಇದನ್ನ ಮಾಡಿದ್ರೆ ಕಿಸೆ ಇದಾಗತ್ತೆ.
ಇದನ್ನು ಮಾಡ ಇದನ್ನು ಮಾಡೋದ್ರಿಂದ ಕಿಸೆ ಡಬಲ್ ಹಾಕ್ಯಂತ ಹೋಕೈತಿ.
ಹ್ಮ್ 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 ಒಟ್ಟು ಇದನ್ನ ಬಿತ್ತನೆ ಮಾಡಿದ್ಮೇಲೆ ನಿಮ್ಗೆ ಖುಷಿ ಆಗಿದೆ, ನಿಮ್ಮ ಸಾಲ ಗೀಲ ಆಗಿದೆ, ತೀರಿದೆ ಸಾಲ ಗೀಲ?
ಹಾಂ, ಖುಷಿಯಾಗಿದೆ ಖುಷಿಯಾಗಿದೆ. ಸಾಲ ಮಾಡೇ ಮಾಡಿದ್ದೇನೆ.
ಹಾಂ
ಈಗ ಸಾಲ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಾಲ ತೀರ್ಸೇನೆ ಈಗ ಆರು ಲಕ್ಷದಾಗ.
ಹಾಂ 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 ಹಾಂ
ಇಲ್ಲಿಂದ ಇತ್ತಾಗ ನಾ ಇದೇ ವರ್ಷ ತುಸು ಹೆಚ್ಚು ಸಾಲ ತೀರಿಸ್ತೀನಿ ಅನ್ನೋದು ನನಗೆ ಡೆಫಿನೆಟ್ ಐತಿ, ನಂಬಿಕೆ ಇದೆ.
ನಂಬಿಕೆ ಇದೆ.
ನಾವು ಈ ಬೆಳೆ ಮೊದಲು ನಾವು ಇದಕ್ಕಿಂತ ಮುಂಚೆ ನಾವು ಗೋವಿನ ಜೋಳ ಮತ್ತು ಸೋಯಾಬೀನ್ ಅಂಥವು ಹಾಕ್ತಾಯಿದ್ವಿ.
ಹ್ಮ್
ಅದು ಖರ್ಚು ನಮಗೆ ಭಾಳ ಇದು ಆಗ್ತಾ ಇರಲಿಲ್ಲ. ನಾವು ಮೊದಲು ಸ್ಟಾರ್ಟಿಂಗ್ ಮಾ ಇದು ಮಾಡಿದಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಹೋದ್ವಿ, ಯಾವ್ದು ಬೆಳೆ ಸೂಕ್ತ ಇದೆ ನಮಗೆ, ಯಾವುದು ಈಸಿ ಮೇಂಟೆನೆನ್ಸು ಮತ್ತು ಇದು ಯಾವ್ದು ಆಗ್ತಾ ಇದೆ ಅಂತ ಸು ಸರ್ಚ್ ಮಾಡಿದ್ವಿ ಯೂಟ್ಯೂಬ್ ಒಳಗೆ. ಅವಾಗ ನಮಗೆ ಕಂಡಿದ್ದು ಅಂತಂದ್ರೆ ಇದು Dragon Fruit. ಅದಕ್ಕೋಸ್ಕರ ಸರ್ಚ್ ಮಾಡಿ ಹೆಚ್ಚಿಗೆ ಒಂದು ಆರು ತಿಂಗಳ ಕಾಲ ನಾವು ಅದನ್ನು ರಿಸರ್ಚ್ ಮಾಡಿದ್ವಿ. ಅದಾದಮೇಲೆ ಬೇರೆ ಕಡೆಗೆ ಇಲ್ಲೇ ಬಸಾಪುರದಲ್ಲಿ ಬೆಳೆದದ್ದಾರ ಅಂತಂದು ಗೊತ್ತಾಯಿತು, ಯಲ್ಲಪ್ಪ ಬಳ್ಳಾರಿಯವರು. ಅಲ್ಲಿ ಹೋಗಿ ನಾವು ಮಾಹಿತಿ ಕಲೆ ಹಾಕಿದ್ವಿ. ಆ ಮಾಹಿತಿ ಕಲೆ ಹಾಕಿದ ನಂತರ ಅವರು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಇದು ಆಗುತ್ತೆ ಅನ್ನೋದನ್ನು ಹೇಳಿದರು.
ಹ್ಮ್
ಅದೇ ಪ್ರಕಾರವಾಗಿ ನಾವು ಕಲ್ಲಿನ ಕಂಬ ಅವನ್ನೆಲ್ಲ ತಂದು
ಹ್ಮ್ ಹ್ಮ್
ತಲೆ ಬರ್ತದೆ ಸರ್.
ಒಂದು ಎಕರೆಗೆ ಐದು ನೂರು ಕಂಬಗಳು ಕುತ್ಕೊಂತವು.
ಹ್ಮ್ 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 ಹ್ಮ್
ಎರಡು ಸಾವಿರ ಸಸಿ ಬೇಕಾಗ್ತಾವೆ ರೀ.
ಹ್ಮ್
ಒಂದು ಕಂಬಕ್ಕೆ ನಾಲ್ಕು ಗಿಡ, ನಾಲ್ಕು ಸಸಿಯನ್ನು ನಾವು ನೆಟ್ವಿ.
ಹ್ಮ್
ಅದಾದ ಮೇಲೆ ನಾಲ್ಕು ಸಸಿಯಿಂದ ಅಲ್ಲಿ ಐದು ಫೂಟ್ವರೆಗೂ ಎತ್ತರ ಹೋಗ್ತೈತೆ ರೀ. ಅದಾದಮೇಲೆ ಅದಕ್ಕೆ ಟಯರು ಮತ್ತು ಇದು ಇದನ್ನು ಹಾಕ್ತೀವಿ.
ಹ್ಮ್
ಅದಾದಮೇಲೆ ಅದು ಅಲ್ಲಿವರೆಗೂ ನಾವು ಅದನ್ನು ಮೇಲ್ಗಡೆ ಕಟ್ಟಬೇಕು, ಇದರಿಂದ ದಾರದಿಂದ ಕಟ್ಟಬೇಕು.
ಹ್ಮ್
ಅದಾದಮೇಲೆ ಒಂದೂವರೆ ವರ್ಷಕ್ಕಿದು ಫಲ ಕೊಡ್ತೈತೆ ರೀ.
ಓಕೆ, ನೀರು ಯಾವ ಥರ, ಗೊಬ್ಬರ ಯಾವ ಥರ, ಆಮೇಲೆ ರೋಗ?
ನೀರು ನಾವು ಡ್ರಿಪ್ ಇರಿಗೇಷನ್ ಮಾಡ್ತೇವೆ ರೀ.
ಹ್ಞೂ
ಡ್ರಿಪ್ ಇರಿಗೇಷನ್ ಮೂಲಕ ಬಿಡ್ತೇವೆ. ಅದ್ರ ಮೂಲಕನೇ ನಾವು ಏನಾದರೂ ಸಾವಯವ ಇದನ್ನು ಬೇಕಂದ್ರೆ ಅದ್ರ ಮೂಲಕನೇ ಅದಕ್ಕೆ ಕೊಡ್ತೇವೆ.
ಹ್ಞೂ
ಅದಾದಮೇಲೆ ಕೊಟ್ಟಿಗೆ ಗೊಬ್ಬರ ಕೊಡ್ತೇವೆ ರೀ. ಅದನ್ನು ಬಿಟ್ಟರೆ ಬೇರೆ ಏನು ನಾವು ಯೂಸ್ ಮಾಡಲ್ಲ.
ಇದಕ್ಕೆ ರೋಗಗಳು ಯಾವ್ದು ಬರ್ತಾವೆ ರೀ?
ರೋಗಗಳು ಚಳಿಗಾಲದ ಟೈಮ್ ಒಳಗೆ ಪೊಂಗಸ್ ಅಟ್ಯಾಕ್ ಆಗ್ತೈತೆ ರೀ.
ಹ್ಞೂ
ಪೊಂಗಸ್ ಅಟ್ಯಾಕ್ ಆಗ್ತೈತಿ. ಆವಾಗ ಅದನ್ನು ಫಂಗಿಸೈಡ್ ಆದರೂ ಏನಾದರೂ ಹೊಡಿಬೋದು. ಅದು ಬಿಟ್ಟರೆ ಲಗಾಮ್ ಅನ್ನೋದೊಂದು ಇದು ಇದೆ, ಅದು ಆರ್ಗ್ಯಾನಿಕ್, ಅದನ್ನು ಸ್ಪ್ರೇ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದಾದ ನಂತರ ಇದಕ್ಕೆ ಜಾಸ್ತಿ ನೀರು ನಿಂತ್ಕಂತಂದ್ರೆ ಕೊಳೆ ರೋಗ ಬರ್ತೈತೆ ರೀ.
ಹ್ಞೂ ಹ್ಞೂ
ಕೊಳೆ ರೋಗ, ಅದಕ್ಕೋಸ್ಕರ ಅದನ್ನು ಕೊಳೆ ರೋಗ ಬರಬಾರ್ದು ಅಂತ ಹೇಳಿ ದಿಬ್ಬ ಮಾಡಿ ಅದಕ್ಕೆ ಸೇಫ್ ಮಾಡ್ತೇವೆ ರೀ ನಾವು.
ಹ್ಞೂ
ಆ ರೀತಿ.
ಓಕೆ, ಹಾಂ, ಓಕೆ. ಎಷ್ಟು ಇದರ ಪ್ರತಿ ತಿಂಗಳು ಎಷ್ಟು ನಿಮ್ಗೆ ಆದಾಯ ಬರೋ ಆಗುತ್ತೆ? ಕ- ಆಳುಗಳ ಖರ್ಚು ಎಷ್ಟಾಗ್ಬೋದು ಇದು?
ಇದರಿಂದ ಈಸಿ ಮೇಂಟೆನೆನ್ಸ್ ರೀ.
ಹ್ಞೂ
ಈಗ ಬೇರೆ ಇದಕ್ಕೆ ಅನ್ನೋ ಅನ್ನೋ ರೀತಿ ಇಲ್ಲ.
ಹ್ಞೂ ಹ್ಞೂ
ಒಬ್ರು ಇದ್ದರೆ ಇದು ಸಾಕ್ರಿ. ಒಂದು ಒಂದು ಆಳು ನಮ್ಗೆ ಬೇಕಾಗ್ತತಿ.
ಹ್ಞೂ
ಒಬ್ಬರ ಇಡೀ ಇದನ್ನ ಹೊಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ಒಂದು ಎಕರೆ ಫುಲ್.
ಹ್ಞೂ ಹ್ಞೂ ನೀವು ನಿಮ್ಮ ತಂದೆಯವ್ರಿಗೆ ಯಾವ ಥರ ಸಹಕಾರಿಯಾಗಿದ್ರಿ? ಇವಾಗ ಆ, ಇದು ಈ ಬೆಳೆ ಬೆಳೆದ್ರಿಂದ ನಿಮ್ಗೆ ನಿಮ್ಮ ಬದುಕಿಗೆ, ನಿಮ್ಮ ಕುಟುಂಬಕ್ಕೆ ಎಷ್ಟು ಸಹಕಾರಿಯಾಗಿದೆ?
ಮೊದಲು ನಮಗೆ ಅವು ಬೆಳೆ ಮೊದಲಿನ ಬೆಳೆ ಎಲ್ಲ ನಮ್ಗೆ ಆರು ತಿಂಗಳಿಗೊಮ್ಮೆ ಇದು ಆಗ್ತಾಯಿತ್ತು ರೀ. ಅದೇನು ನಮಗೇನು ಲಾಭ ಅನಿಸಿರ್ಲಿಲ್ಲ.
ಹ್ಞೂ.
ಇವಾಗ ಇದು ತಿಂಗಳ ನಮ್ಗೆ ಮೂವತ್ತು ಸಾವಿರಕ್ಕೆ ಮೂವತ್ತರಿಂದ ನಲ್ವತ್ತು ಸಾವಿರಕ್ಕಂತೂ ಯಾವುದೇ.